ಒಬ್ಬ ವ್ಯಕ್ತಿ ತಾನು ಬದುಕಿದ್ದಾಗ ಏನ್ ಮಾಡಿದೆ ಅನ್ನೋದು ತೋರಿಸ್ಕೊಡೋದಕ್ಕೆ ನಮ್ಮ ನಾಗರಾಜಣ್ಣ ಅವರೇ ಒಂದು ಸಾಕ್ಷಿ. ಅವರ 67ನೇ ವರ್ಷದ ಇವತ್ತು ಜನ್ಮದಿನದ ಪ್ರಯುಕ್ತ ಇಡೀ ಭಾಗದಲ್ಲಿ ಸಾಕಷ್ಟು ಕಡೆ ಇವತ್ತು ಅನ್ನದಾನ ನಡೀತಾ ಇದೆ. ಇವತ್ತೇನ ನಮ್ಮ ಭಾಗದಲ್ಲಿ ಒಂದು ಧರ್ಮ ಅಂತ ಉಳಿದಿದ್ರೆ, ಒಂದು ದೇವಸ್ಥಾನಗಳಂತ ಉಳಿದಿದ್ರೆ ಅದು ನಮ್ಮ ನಾಗರಾಜಣ್ಣ ಅವರು ಮಾಡಿದಂಥ ಕೆಲಸ. ಇವತ್ತು ಕಂಠೀರವ ನಗರದಲ್ಲಿ 917 ಜನನು ಇರುವಂತ ವ್ಯಕ್ತಿಗಳು ಒಂದು ಬಾರಿ ನೆನ್ಸ್ಕೊಬೇಕು, ಯಾರ್ದನ ಒಂದು ಫೋಟೋ ಇಡಬೇಕು ಅಂದ್ರೆ ಅದು ನಮ್ಮ ನಾಗರಾಜಣ್ಣಂದೇ ಇಡ್ಬೇಕು. ಯಾಕಂದ್ರೆ ಇಡೀ ಬೆಂಗಳೂರಲ್ಲಿ ಯಾರಿಗೂ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಆಗ್ಲಿ, ಬೇರೆ ಸರ್ಕಾರದಿಂದ ಆಗ್ಲಿ ಯಾರಿಗೂ ಹಕ್ಕುಪತ್ರ ಕೊಟ್ಟಿರಲಿಲ್ಲ. ಮೊದಲನೇ ಬಾರಿಗೆ ಹಕ್ಕುಪತ್ರ ಕೊಟ್ಟಿದ್ದು ಕಂಠೀರವ ನಗರ ಕೊಳಚೆ ಪ್ರದೇಶಕ್ಕೆ ಮಾತ್ರ, ಅದು BBMP ಇಂದ. ಅಂತ ಒಂದು ಮಹಾನ್ ವ್ಯಕ್ತಿಯ ಜನ್ಮದಿನದಂದು ಇವತ್ತು ಅವ್ರನ್ನ ನೆನ್ಸ್ಕೊಂಡು ಅವರ ಮಗನ್ಗೆ ರಾಘವೇಂದ್ರನ್ಗೂ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಹೇಳಿ.
ನಮ್ಮ ತಂದೆಯವರು ದಿವಂಗತ ನಾಗರಾಜಣ್ಣನವರ 67ನೇ ವರ್ಷದ ಹುಟ್ಟುಹಬ್ಬವನ್ನ ಏನಂತ ನಮ್ಮ ಎಲ್ಲ ಹಿರಿಯರು 60 ಅಡಿ ರಸ್ತೆ ನಮ್ಮ ಬಾಬಣ್ಣವರು, ಜಗನ್ನವರು, ರೆಡ್ಡಿಯಣ್ಣವರು, ಸೀನಣ್ಣವರು, ಹರೀಶಣ್ಣವರು ಬಹಳಷ್ಟು ಜನ ಮುಖಂಡರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಬಹುಶಃ ನಾಗರಾಜಣ್ಣವರು 96ರಲ್ಲಿ ಮತ್ತು ನಮ್ಮ ತಾಯಿಯವರು ರುದ್ರಮ್ಮ ನಾಗರಾಜ್ ಅವರು ಮೊದಲ ಬಾರಿಗೆ JC ನಗರ ಗೆಳೆಯರ ಬಳಗಕ್ಕೆ ಕಾರ್ಪೊರೇಟರ್ ಆದಂಥ ಸಂದರ್ಭದಲ್ಲಿ ಇದೆಲ್ಲ ಒಂದು ಮಣ್ಣಿನ ರಸ್ತೆ ಇತ್ತು, ಯಾವುದೂ ಸಹ ನಿಮಗೆ ಲೇಔಟ್ ಇರಲಿಲ್ಲ, ಇದೆಲ್ಲ ಹೊಲಗಳಾಗಿತ್ತು. ಆ ಸಂದರ್ಭದಲ್ಲಿ ಪ್ರತಿಯೊಂದು ರಸ್ತೆಗೂ ಮೊದಲಿಗೆ ಸ್ಯಾನಿಟರಿ ಪೇಪರ್ನ ಹಾಕ್ಸಿದ್ರು, ಮನೆ ಮನೆ ಕಲೆಕ್ಷನ್ ಮಾಡ್ಕೊಂಡು. ಆಮೇಲೆ 96ರಲ್ಲಿ ಎಲೆಕ್ಷನ್ ಆದಮೇಲೆ ಪ್ರತಿಯೊಂದು ರಸ್ತೆಗೂ JCB ತಂದು ರಸ್ತೆಯನ್ನು ಮಾಡಿ, ಮೋರಿ ಮಾಡಿ, ನೀರು ಕೊಟ್ಟು, ಲೈಟ್ ಕೊಟ್ಟು, ಏನು ಮೂಲಭೂತ ಸೌಕರ್ಯಗಳನ್ನು ನಾವು BDA layout, KSB layout ಮಾಡ್ತೀರಿ, ಅದೇ ರೀತಿಯ ಲೇಔಟನ್ನು JC ನಗರ ಮಾಡಿದ್ರು. ಇವತ್ತು ಆ ವಿಶ್ವಾಸ ಜನರು ಉಳಿಸ್ಕೊಂಡು ಇವತ್ತು ಜನ ನಾಗರಾಜಣ್ಣ ಜನರ ಮನಸ್ಸಲ್ಲಿರೋದ್ರಿಂದನೇ ಇವತ್ತು ಈ ಒಂದು ಅವರ ಹುಟ್ಟುಹಬ್ಬವನ್ನು ಜನ ಆಚರಣೆ ಮಾಡ್ತಿದ್ದಾರೆ. ಬಹುಶಃ ಅವರ ಮಗನಾಗೋದಕ್ಕೆ ನಂಗೆ ತುಂಬ ಹೆಮ್ಮೆ ಆಗ್ತಿದೆ. ಅವ್ರು ನಡ್ಕೊಂಡಂಥ ರೀತಿ BBMPಯಲ್ಲಿ ಒಂದು ಹೆಸರಿತ್ತು, ನಾಗರಾಜಣ್ಣ ಬರ್ತಿದ್ದಾರೆ ಅಂದರೆ ಅವರು ಗುಡುಗಿದ್ರೆ BBMP ನಡುಗುತ್ತು ಅಂತ. ಅದೊಂದು ನಿಜವಾಗ್ಲೂ ಕೇಳೋದಕ್ಕೂ ನಾವು ಏನಾದರೂ ಮಲಗಿದ್ದಾಗ ಅದನ್ನ ನೆನೆಸ್ಕೊಂಡ್ರೆ ಎಂಥ ಬೇಜಾರಿದ್ರು ಹೊರಟೋಗುತ್ತೆ. ಅಂತಹ ಒಂದು ಸ್ನೇಹಮಯವಾಗಿದ್ದರು. ಅವರು ಯಾವುದೇ ಪಕ್ಷಕ್ಕೆ ಸೀಮಿತ ಆಗಿರಲಿಲ್ಲ, ಯಾವುದೇ ಜಾತಿಗೆ ಸೀಮಿತ ಆಗಿರಲಿಲ್ಲ. ಏನಾದರೂ ಎಲೆಕ್ಷನ್ ಮಾಡಿದ್ರೆ 15 ದಿನಕ್ಕೆ ಎಲೆಕ್ಷನ್ ಮಾಡೋರು, ಆಮೇಲೆ ಎಲ್ಲಾನು ಒಟ್ಟಿಗೆ ಕರ್ಕೊಂಡು ಹೋಗಿ ಯಾವುದೇ ಸಮಸ್ಯೆ ಇದ್ರೂ ಸಹ ಬಗೆಹರಿಸ್ತಾ ಇದ್ರು. ಹರೀಶಣ್ಣ ಹೇಳ್ದಂಗೆ ಕಾರ್ಪೊರೇಷನ್ ಅಲ್ಲಿ ಅವರು ಹೆಡ್ ಮಾಸ್ಟರ್ ಆಗಿ ಕೆಲಸವನ್ನು ಮಾಡಿದ್ರು, ಪ್ರಿನ್ಸಿಪಲ್ ಆಗಿ ಕಾರ್ಪೊರೇಷನ್ ಯಾರು ಅಧಿಕಾರಿಗಳು ತಪ್ಪಾರ್ದು, ಕಾರ್ಪೊರೇಟರ್ಗಳು ಏನಾದ್ರು ಎಲ್ಲಿ ಏನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಗೊತ್ತಿಲ್ಲ ಅಂದ್ರೆ ಅದನ್ನ ಹೇಳ್ಕೊಟ್ಟು ಅವ್ರಿಗೆ ಒಂದು ಒಳ್ಳೆಯ ಹೆಡ್ ಮಾಸ್ಟರ್ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ರು. ಬಹುಶಃ ಅವ್ರು ನಡೆದಂಥ ದಾರಿಯಲ್ಲಿ ಇವತ್ತು ನಾವೆಲ್ಲ ನಡೀತಾ ಇದ್ದೀರಿ. ಮುಂದಿನ ದಿನಗಳಲ್ಲೂ ಸಹ ಅವರ ಹೆಸರು ಉಳಿಯೋ ನಿಟ್ಟಿನಲ್ಲಿ ಏನು ಕಾರ್ಯಕ್ರಮ ಅದೆಲ್ಲ ಮಾಡ್ತೀವಿ.